ಮದುವೆ ಕಾರ್ಯ ಹಾಗೂ ಬೀಗರೂಟ ಹಾಗೂ ಶುಭ ಸಮಾರಂಭ ಮತ್ತು ರೀಸೇಲ್ ಮಾಡೋದಕ್ಕೆ ಅಥವಾ ಗುಡ್ಡೆ ಮಾಂಸ ಕಟಿಂಗ್ ಮಾಡೋದಕ್ಕೆ ಸೊ ನನ್ನ ಕಡೆಯಿಂದ ಮೇಕೆಗಳನ್ನ ನಾನು ವೀಕ್ಲಿ ವೀಕ್ಲಿ ಸೊ ಕಳಿಸ್ಕೊಡ್ತಾ ಇರ್ತೀನಿ. ಸೊ ಇಲ್ಲೂ ಕೂಡ ಕೆಲವೊಂದು ಮೇಕೆಗಳನ್ನ ಕಳಿಸ್ಕೊಡ್ತಾ ಇದ್ದೀನಿ. ಸೊ ಎಲ್ಲಿ ಕಳಿಸ್ಕೊಡ್ತಾ ಇದ್ದೀನಿ, ಏನು ರೇಟಿಗೆ ಕಳಿಸ್ಕೊಟ್ಟೆ, ಎಷ್ಟು ಮೇಕೆಗಳನ್ನ ಕಳಿಸ್ಕೊಟ್ಟೆ ಅಂತ ನಿಮಗೆ ಗೊತ್ತಾಗಬೇಕಂದ್ರೆ ದಯವಿಟ್ಟು ಇವತ್ತಿನ ವಿಡಿಯೋನ ಎಲ್ಲರೂ ಕೂಡ ಪೂರ್ತಿಯಾಗಿ ನೋಡಿ. ಜೊತೆಗೆ ನೀವು ಕೂಡ ಏನಾದರೂ ಈ ಥರ ಬೀಗರೂಟಕ್ಕೆ ಅಥವಾ ನಿಮ್ಮ ಮದುವೆ ಸಮಾರಂಭಗಳಿಗೆ ಅಥವಾ ನೀವು ರೀಸೇಲ್ ಮಾಡೋದಕ್ಕೆ ಕಟಿಂಗ್ಗೋಸ್ಕರ ಮೇಕೆಗಳು ಬೇಕಾದರೆ ನಿಮಗೂ ಕೂಡ ಯೂಸ್ ಆದರೂ ಆಗ್ಬೋದು ನನ್ನ ವಿಡಿಯೋ. ಸೊ ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇವ್ರ ಹೆಸರು ಬಂದುಬಿಟ್ಟು ಸತೀಶ್ ಅಂತ. ಇವರು ಆ್ಯಕ್ಚುಲಿ ನಮ್ಮ ಜಿಲ್ಲೆ ಅಂದರೆ ಬಿಜಾಪುರದವರೇ. ಬಟ್ ಇವರು ಒಂದು 25-30 ವರ್ಷಗಳಿಂದ ಇವ್ರ ತಂದೆಯವ್ರ ಜೊತೆಗೆ, ಅಂದರೆ ಅವ್ರ ತಂದೆ ಹೈಸ್ಕೂಲ್ ಟೀಚರು, ಬಟ್ ಅವ್ರ ಜೊತೆಗೆ ಅವರು ಕೂಡ ಹೋಗಿ ಮಂಡ್ಯ ಜಿಲ್ಲೆಯ ಕೆರಗೋಡು ಎಂಬ ಹಳ್ಳಿಯಲ್ಲಿ ಸೊ ಅಲ್ಲೇ ವಾಸ ಮಾಡ್ತಾ ಇದ್ದಾರೆ. ಸೊ ಸುಮಾರು ಸಂಖ್ಯೆಯಲ್ಲಿ ಅಂದರೆ ತುಂಬಾ ತುಂಬಾ ಇವರಿಗೆ ನಾನು ಮೇಕೆ, ಹೋತ, ಟಗರನ್ನ ಕೊಟ್ಟಿದ್ದೀನಿ. ಬಟ್ ಟಗರನ್ನ ತುಂಬಾ ತುಂಬಾ ಕಡಿಮೆ ಸಂಖ್ಯೆಯಲ್ಲಿ ಕೊಟ್ಟಿದ್ದೀನಿ. ಬಟ್ ಹೋತ ಮತ್ತು ಮೇಕೆಗಳನ್ನ ಜಾಸ್ತಿ ಅಂದರೆ ತುಂಬಾ ಜಾಸ್ತಿ ಕೊಟ್ಟಿದ್ದೀನಿ. ಬಟ್ ಇವ್ರು ಏನು ಮಾಡ್ತಾರೆ ಅಂದರೆ ನನ್ನ ಕಡೆಯಿಂದ ತಗೋತಾರೆ, ತಗೊಂಡು ಸಂತೆಯಲ್ಲೂ ಕೂಡ ಮಾರ್ತಾರೆ ಅಥವಾ ತಮ್ಮ ಮನೆಗೆ ಯಾರಾದರೂ ಪಾರ್ಟಿ ಬಂದರೆ ಸೊ ಆ ಪಾರ್ಟಿಗೂ ಕೂಡ ನಾನು ಕೊಟ್ಟಂಥ ಬದುಕುಗಳನ್ನ ರೀಸೇಲ್ ಮಾಡ್ತಾರೆ. ಸೊ ಇವ್ರ ಹತ್ರ ನನ್ನ ಕಡೆಯಿಂದ ತುಂಬ ಸಂಖ್ಯೆಯಲ್ಲಿ ಮೇಕೆಗಳನ್ನ ಕಳಿಸ್ಕೊಡ್ತಾ ಇದೆ. ಸೊ ನಿಮಗೂ ಕೂಡ ಏನಾದರೂ ಮೇಕೆಗಳು ಬೇಕಾದರೆ ನನ್ನ ಹತ್ರ ತಗೋಬೋದು, ಅಥವಾ ನಿಮಗೆ ನೇರವಾಗಿ ನೋಡಿ ನಾನು ಮಂಡ್ಯದಲ್ಲೇ ನಾನು ದುಡ್ಡು ಕೊಟ್ಟು ಖರೀದಿ ಮಾಡ್ತೀನಿ ಅಂತ ನಿಮ್ಗೆ ಏನಾದರೂ ಅನಿಸಿದ್ರೆ ಇವ್ರ ಹತ್ರ ಹೋಗಿ ನೀವು ತಗೋಬೋದು. ಬೇಕಾದರೆ ಇವ್ರ ನಂಬರನ್ನು ನಿಮಗೆ ಅವಶ್ಯಕತೆ ಬಿದ್ದರೆ ನನಗೆ ಕಾಲ್ ಮಾಡಿ. ಸೊ ಇವ್ರ ನಂಬರನ್ನು ನಾನು ನಿಮಗೆ ಮೆಸೇಜ್ ಮಾಡ್ತೀನಿ. ಯಾಕಂದರೆ ಸೊ ಇವ್ರ ಹತ್ರ ನಾನು ಕಳಿಸುವಂಥ ಬದುಕುಗಳು ಆಲ್ಮೋಸ್ಟ್ ಯಾವಾಗಲೂ ಸಿಗತ್ತೆ. ಇವ್ರ ಹತ್ರ ವಾರದಲ್ಲಿ 2 ಸರಿ ಸಿಗತ್ತೆ, ಸೋಮವಾರ ಮತ್ತು ಶನಿವಾರ ಕೂಡ ಇವ್ರ ಹತ್ರ ನಾನು ಕಳಿಸಿದಂಥ ಬದುಕುಗಳು ಸಿಗುತ್ತೆ. ಸೊ ನಿಮಗೂ ಕೂಡ ಈ ಥರ ಕಟಿಂಗ್ ಗೋಸ್ಕರ ಮೇಕೆಗಳು ಬೇಕಾದ್ರೆ ನನಗೆ ಕಾಲ್ ಮಾಡಿ, ಅಥವಾ ಮಂಡ್ಯ ಸುತ್ತಮುತ್ತ ಇದ್ದರೆ ಇವ್ರನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಈ ಇಂಥ ಮೇಕೆಗಳನ್ನ ಏನು ರೇಟಿಗೆ ಕಳಿಸ್ಕೊಟ್ಟಿದೀಯಾ ಬ್ರದರ್ ಅಂತ ನೀವು ಕೇಳಿದ್ರೆ ಒಂದು 7,000, 7,500, 7,200, 7,400ರಿಂದ ಹಿಡ್ಕೊಂಡು 8,000 ಒಳಗಡೆ ಈ ಥರ ಮೇಕೆಗಳನ್ನ ಕಳಿಸ್ಕೊಡ್ತೀನಿ. ಮಟನ್ ಬಂದ್ಬಿಟ್ಟು ಒಂದು 18 kg, 17 kg, 16 kg ಹೀಗೆಲ್ಲ ಇರುತ್ತೆ. ಕೆಲವೊಂದು ತಗೊಂಡು ರೀಸೇಲ್ ಮಾಡ್ತಾರೆ. ಇದರಲ್ಲಿ ಆಲ್ಮೋಸ್ಟ್ ನಾನು ಮೊನ್ನೆ ಕೊಟ್ಟಂಥ ಬದುಕಲ್ಲಿ ಒಂದು ಪ್ರೆಗ್ನೆಂಟ್ ಹೋಗಿತ್ತು. ಬಟ್ ಇನ್ನು ಇದನ್ನು ಕಟಿಂಗ್ ಮಾಡಿದರೆ ಸೊ ಯುಗಾದಿ ಹಬ್ಬ ಇತ್ತಲ್ಲ, ಸೊ ಹಾಗಾಗಿ ನನ್ನ ಕಡೆಯಿಂದ ಇವರಿಗೆ ಸೊ ಕೆಲವೊಂದು ಮೇಕೆಗಳನ್ನ ಕಳಿಸ್ಕೊಡ್ಬೇಕಂತ ಮಾತಾಗಿತ್ತು. ಸೊ ನಾನು ಇವರಿಗೆ ಮೇಕೆಗಳನ್ನ ಕಳಿಸ್ಕೊಟ್ಟಿದ್ದೀನಿ. ಬಟ್ ಕಳಿಸ್ಕೊಟ್ಟಾದ್ಮೇಲೆ ಆ ಮಾರನೇ ದಿನನೇ ಈ ಮೇಕೆಗಳನ್ನ ರೀಸೇಲ್ ಮಾಡಿದ್ರು. ಸೊ ಮತ್ತೆ ಅವರಿಗೆ ನಾನು ಈ ವಾರ ಕೆಲವೊಂದು ಹೋತ್ ಮರಿಗಳನ್ನ ಕೂಡ ಕಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮಗೂ ಕೂಡ ಈ ಥರ ಕಟಿಂಗ್ಗೋಸ್ಕರ ಹೋತ, ಟಗರು, ಮೇಕೆ ಏನಾದರೂ ಇದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ನನ್ನ ಕಡೆಯಿಂದ ವೀಕ್ಲಿ ಗಾಡಿ ಬರೋದು ನಿಮಗೆ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ. ಸೊ ಈ ಥರ ಕಟಿಂಗ್ಗೋಸ್ಕರ ಮೇಕೆಗಳು ನನ್ನ ಹತ್ರ ಅವೈಲೇಬಲ್ ಇರುತ್ತೆ. ಜಾಸ್ತಿ ಸಂಖ್ಯೆಯಲ್ಲಿ ನಾನು ಈ ಥರ ಕಟಿಂಗ್ಗೋಸ್ಕರ ಮೇಕೆಗಳನ್ನ ಸೋಮವಾರ ಬಿಟ್ಟರೆ ಮಂಗಳವಾರ ಮಾತ್ರ ನಾನು ಈ ಥರ ಸಂಖ್ಯೆಯಲ್ಲಿ, ಜಾಸ್ತಿ ಸಂಖ್ಯೆಯಲ್ಲಿ ಈ ಥರ ಮೇಕೆಗಳನ್ನ ಕಳಿಸ್ಕೊಡ್ತೇನೆ. ಬಟ್ ಶುಕ್ರವಾರ, ಶನಿವಾರ ನಾನು ಜಾಸ್ತಿ ಸಂಖ್ಯೆಯಲ್ಲಿ ಟಗರು ಮರಿಗಳನ್ನ ಕಳಿಸ್ಕೊಡ್ತೇನೆ. ಮತ್ತು ತೆನೆ ಹಾಕಿರುವ ತೆನೆ ಹಾಕಿರುವಂಥ ಕುರಿಗಳನ್ನ ಕಳಿಸ್ಕೊಡ್ತೇನೆ. ಸೊ ನೋಡ್ಬೋದು, ಇಲ್ಲಿ ಕೂಡ ನನ್ನ ಕಡೆಯಿಂದ ಹೋಗುವಂಥ ಮೇಕೆಗಳನ್ನ ಮೈಸೂರು ಗಾಡಿಗೆ ತೊಗೊಂಡು ಹೋಗಿ ಲೋಡ್ ಮಾಡುವಂಥ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಾ ಅಂತೀನಿ. ಸೊ ನಿಮಗೂ ಕೂಡ ಈ ಥರ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೂ ಕೂಡ ಕೊಟ್ಟಂಥ ಒಂದು ಮರಿಗಳ ವೀಡಿಯೋನ ನಾನು ಈ ಥರ ಅಪ್ಲೋಡ್ ಮಾಡಿ ತೋರಿಸ್ತೇನೆ. ಸೊ ನೀವು ಕೂಡ ನಿಮಗೂ ಕ್ಲಾರಿಫೈ ಆಗುತ್ತೆ, ಈ ಥರ ಮೇಕೆಗಳನ್ನ ನಾನು ಕಳಿಸ್ಕೊಟ್ಟಿರಿ ಅಂತ. ತುಂಬ ಜನ ನೋಡೋಕ್ಕೂ ನಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ವಿಡಿಯೋದ ಉದ್ದೇಶ ಆಗಿರುತ್ತೆ. ಸೊ ಕಾಂಟ್ಯಾಕ್ಟ್ ಮಾಡಿ, ನನ್ನ ಕಡೆಯಿಂದ ನಿಮಗೆ ಸಿಗತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. So thank you very much. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.